ಈಗ ಇಷ್ಟೆಲ್ಲ ಕಷ್ಟಪಟ್ಟು ಕೇಳ್ತಾ ಇದ್ದೀರಾ
ಸರ್. ಎಷ್ಟು ಕಷ್ಟಪಟ್ಟಂದ್ರೆ ಇನ್ಕಮ್ ಮಟ್ಟ ಜೀವನ ಅಂದ್ರೆ ಈ ಸರ ಬೇರೆ ಐತ್ರಿ.
ಹ್ಮ್
ಈಗ ಜೀವನ ಏನಾಗೈತಿ, ಈಗ ಎಲ್ಲರಿಗೂ ನೆಳ ಬೇಕಾಗೈತಿ.
ಹ್ಮ್
ಬೇಸುಗಳು ಬೇಡ, ಬಡಿದು ಬೇಡ. ರೈತರಿಂದ ಕೊಲೆ ಮಾಡಿದ್ರು ನಾವು ಅಲ್ಲೇ ಅದ ಜೀವನ ಮಾಡ್ತಿದ್ವು, ಅಡವ್ಯಾಗ ಜೀವನ ಮಾಡ್ತಿದ್ವು, ಹಾಂ ಅಲ್ಲೇ ಜೀವನ ಮಾಡ್ತಿದ್ವು. ಈಗ ಒಂದು ಏನು ಮಾಡ್ತೀವಿ, ಒಗದಿ ಭಾಳ ಸಿಸ್ಟಮ್ ಕಾಲ ಬಂದೈತಿ. ಈಗ ನಾವು ನೆಳಾಗಿರ್ಬೇಕು, ನಮ್ಮ ಮಕ್ಕಳು ಸಾಲಿ ಕಲಿಸ್ಬೇಕು, ನಾವು ಮಂದಿ ಗುಡಿ ಬೆಳಿಬೇಕು ಅಂತ ಒಂದೊಂದು ಒಂದು ಹೆಂಗೆ ಹುಟ್ಬಿಟ್ಟೈತ್ರಿ.
ಹ್ಮ್
ನಮ್ಮದೇನಿತ್ತು, ತಾಯಿ ಹಾಲು ಕುರಿ ಹಾಲಿಗೆ ನಮಗೆ ಜೈಟಿತ್ತು ರೀ ಮೊದಲು ಅವಾಗ. ಹಾಂ ಮಳೆ ಬಂದ್ರು ಮನೆಗೆ ಬರ್ತಿರ್ಕಿಲ್ಲ, ಮಳೆ ಆದ್ರೂ ಬರ್ತಿರ್ಕಿಲ್ಲ. ಬ್ಯಾಸ್ ಮಳೆಗಾಲ ನಮ್ಗೆ ಅದೇ ಅದೇ ತಾಯಿ ತಂದೆ. ಹಾಂ ಹೆಂಗಿತ್ತು ಆ ಟೈಮ್ದಾಗ. ಈಗ ಮಂದಿ ಕಡೆ ಎಲ್ಲ ನಮ್ಮ ಮಾರಿ ತಪ್ಪು ಮಾಡಿ ಲೆಕ್ಕಕ್ಕೆ ನಾವು ಹಿಂಗೆ ಬೆಳ್ಕೋಬೇಕಲ್ಲ, ಮಾಡ್ಬೇಕಲ್ಲ, ನಾವೇನು ಹೆಂಡ್ರು ಮಕ್ಕಳು ನಾವು ಮನೆ ಸೇರ್ಬೇಕಲ್ಲ. ಆಳ್ ಮಕ್ಕಳ ಚಾಕರಿ ಇಟ್ಕೊಂಡ್ರೆ ಎರಡು ಲಕ್ಷ ಕೊಟ್ರೆ ಅವ್ರ ಒಳಗೆ ಸಂಬಳ ಬರೋದಿಲ್ಲ ರೀ. ಹಾಂ ಅದನ್ನ ಗಂಟು ಹಾಕ್ತಾರೆ ಅವ್ರು. ಹಾಂ ಆ ಗಂಟು ಹಾಕೋದು ಬೇಡ, ಇದನ್ನ ಒಂದು ಜೀವನ ಮಾಡ್ಕೊಂಡು ಹೋಗೋಣ ಅಂತೇಳಿ ಈ ಜೀವನಕ್ಕೆ ತಲೆ ಮಕ್ಕ ಒಬ್ಬೊಬ್ಬರು ಮಕ್ಕ ಆಗ್ಯಾವ್ರಿ ಈ ಫಾರಮಿಗೆ ರೀ.
ಹ್ಮ್ ಹಾ ಇದು ಇದು ಲಾಭದಾಯಕನ, ಅದು ಲಾಭದಾಯಕನ?
ಹಾಂ ಸುಳ್ಳು ಕೇಳ್ಬೇಕ್ರಿ ಸರ್. ಹಾಂ ಲಾಭ ಸರ ಜಾಸ್ತಿ ಆಕೈತ್ರಿ ಅದ, ಅದಕ್ಕೆ ಕಷ್ಟ ಭಾಳ ಆಕೈತ್ರಿ.
ಹ್ಮ್ ಹಾ ಹಾ ಹಾ
ಹಾಂ ಇದು ಖರ್ಚು ಆಕೈತಿ, ಭಾಳ ದುಡುಕಿ ಐತ್ರಿ ಇದು. ಅದಕ್ಕಿಂತ ದುಡುಕಿ ಇದು ದುಡುಕಿ ಭಾಳ
ಅಂದ್ರೆ ದುಡಿಮೆ ಜಾಸ್ತಿ ಅಲ್ಲ
ದುಡಿಮೆ ಜಾಸ್ತಿ ಬರ್ತರಿ ಇದಕ್ಕೆ.
ಯಾವ್ದಕ್ರಿ?
ಇದಕ್ಕೆ ಈ ತರ ಮಾಡೋದ್ರಲ್ಲಿ.
ಇದಕ್ಕೂ ಮೇವು ನೀರು ಸರ ಭಾಳ ಹಾಕ್ಬೇಕಾಕತಿ.
ಹಾ, ಎಲ್ಲ ಕೊಂಡು ತಂದು ಹಾಕ್ತಾರೆ.
ನಾದು ಅಡವಿ ನೀರು ಅಡವಿ ಮೇವು, ಹಾಂ ತಾಯಿ ಹಾಲು ಅಡವಿಯಿಂದ ಅಡವ್ಯಾಗ ಮೇಯ್ತಿರ್ತೈತಿ. ಹಾಂ
ಅಂದ್ರೆ ಅವ್ರು ಅನ್ನೋದು ಖರ್ಚು ಕಡಿಮೆ ಅಂತ.
ಹ್ಮ್
ಖರ್ಚು ಕಮ್ಮಿ ಬರ್ತೈತಿ ರೀ ಅದ. ಇದು ಖರ್ಚು ಭಾಳ ಬರ್ತೈತಿ. ಕೊಟ್ಟುಕೊಳ್ಬೇಕ್ರಿ, ಪುಟ್ಟುಕೊಳ್ಬೇಕು, ಹಾಂ ಕೊಟ್ಟುಕೊಳ್ಬೇಕು.
ಏ ಇಲ್ಲ, ಒಟ್ಟ ಐವನ್ ಒಟ್ಟ
ಹಾಂ ಈಗ ಇಲ್ದ್ರ ಯಾವ್ದು ಪ್ರತಿಯೊಂದು ಎಲ್ಲ ಕೊಡ್ಬೇಕ್ರಿ ಅದಕ್ಕೆ. ಟಾನಿಕ್ ಕೊಡ್ಬೇಕು, ಔಷಧಿ ಕೊಡ್ಬೇಕು.
ಬಾಗ
ಇದು ಭಾಳ ಖರ್ಚು ನೋಡ್ರಿ. ಒಂದು ರೂಪಾಯಿ ನೀವು ಲಾಭ ಕೊಟ್ರು ಸರ ಮರ್ತಪ್ಪ, ಒಂದು ರೂಪಾಯಿ ಲಾಭ
ಆ್ಯಕ್ಚುಲಿ
ತೊಳಿ.
ಐತಂದ್ರೂ ನಾಲ್ಕನೇ ಉಳಿದ್ರೆ ನಮಗೆ ಪುಣ್ಯ ರೀ.
ಗುಳಿಗೆ ಮೇಲೆ
ಕುಡ್ಕೋತ್ ಮಾತಾಡ್ರಿ.
ಹ್ಮ್ ಮಜ್ಜಿಗೆ
ಮಜ್ಜಿಗೆ
ಹಾ, ಮಜ್ಜಿಗೆ.
ಮಜ್ಜಿಗೆ ಕೊಡ್ರಿ.
ನೋಡ್ರಿ, ಇದು ಬರೀ ಒಂದು ನಾಲ್ಕನೇ ಉಳಿಬೇಕಾದ್ರೆ ನಮಗೆ ಗದ್ದ ಊರ ಇದು ಅದು ನಮಗೆ ಉಳಿತಾಯ ಭಾಳ ಆಕತ್ರಿ.
ಹ್ಮ್ ಹ್ಮ್
ಆದ್ರೆ ಜೀವನ ಭಾಳ ಕಷ್ಟ ಐತ್ರಿ, ಅಡವಿ ಅಡವಿ ಜೀವನ, ಅಡವಿ ಜೀವನ ಭಾಳ.
ಹ್ಮ್ ಹ್ಮ್ ಎಷ್ಟು ವರ್ಷ ಕುರಿ ಸಾಕಿದ್ರಿ ನೀವು?
ನಾ ಇಲ್ಲ, ನಾ ದೊಡ್ಡವಾದಾಗಿಂದ ಕುರಿಯಾಗದ, ನಾ ಹುಟ್ಟಿದ್ದೆ ಹುಟ್ಟಿದ ಕುರಿಯಾಗದ. ನಾ ಸಾಲಿ ಹಿಂದೆ ಹೋಗಿಲ್ಲ, ಮುಂದೆ ಹೋಗಿಲ್ಲ ಸಾಲಿಗೆ.
ಹ್ಮ್
ಅದಕ್ಕೆ ನಮ್ಮನ್ನ ಯಾಕೆ ಮಾತಾಡ್ಸ್ಬೇಡ್ರಿ ಅಂತ ನಾ ಹೇಳ್ತೇನೆ.
ಅಯ್ಯೋ ಅಯ್ಯೋ.
ಹಂಗೇನಿಲ್ರಿ, ಇರ್ತಾವ್ರಿ.
ಮೂಲ ಸೂತ್ರಧಾರ ನೀವೇ ಇರ್ತೀರಿ.
ಹಾ ಹೌದ್ರಿ, ಅವ್ರು ಇದ್ದಿದ್ದಕ್ಕೆ ನಾವು ಬಂದೀವಿ ಈಗ.
ಏ ಇಲ್ರಿ ಸರ್, ಹಂಗೇನಿಲ್ಲ,
ಹಾಂ.
ಹ್ಮ್
ಈಗ ಅವರು ನಮ್ಮ ಪೂರ್ವಜರು ಅಂತ ತಿಳ್ಕೊರಿ.
ಹಂಗೇನಿಲ್ಲ. ಈಗೇನ ನಮ್ಮ ಕಳುಬಳಿ ರೀ, ನೀವು ನಮ್ಮ ಕಳುಬಳಿನ, ಎಲ್ಲಾರ ಕಳುಬಳಿನ, ಅವ್ರೊಂದು ಏನಾರು ನಮ್ಗೊಂದು ಹೆಲ್ಪ್ ಮಾಡ್ಯಾರ್ತೇವೆ ನಾವು ಎಲ್ಲರೂ, ನಮ್ಮ ಅಣ್ಣ ತಮ್ಮರಾಗಲಿ ಯಾರು ಆಗಲಿ, ಬಂದು ಬಳಗಾಗಲಿ, ಒಂದು ನಮ್ಮಿಂದ ನಿಮಗೆ ಹೆಲಪ, ನಿಮ್ಮಿಂದ ನಮಗೆ ಹೆಲಪ. ನೀ ನಾ ಮಾತಾಡೋದು ಒಂದು ಸ್ವಲ್ಪ ಕಂಡ್ರೆ ನಮ್ಮ ದೇಶದಪ್ಪ, ನಮ್ಗೆ ನಮ್ಮ ಭಾಷೆ ಅವ್ರಿಗೆ ಒಂದು ಸ್ವಲ್ಪ ಹರಿತಾವ ಅಂತೇಳಿ ನಮ್ಮನ್ನ ಒಂದು ಎರಡು ಮಾತಾಡಪ್ಪ ಇದು ಯಾಕಂದ್ರೆ ನೀವು ಒಳ್ಳೇದಕ್ಕೆ ಮಾತು ಹೇಳಿ ಸರ್. ಹಾಂ ನಾವೇನು ಇಲ್ಲಿ ನಿಂತಾರಲ್ಲ, ಅಲ್ಲ ಅಂದಲ್ಲ, ಮೈಕ್ ಸನಿಕ್ ಹೋದಾರಲ್ಲ.
ಹ್ಮ್
ಭದ್ರಾವತಿ ಹೆಣ್ಮಗಳು ಮೊನ್ನೆ ಆ ಆರ್ಗೆಟ್ ತಂದಿರ ಆರ್ಕೆಸ್ಟ್ರಾ,
ಹಾ ರೀ,
ಆರ್ಕೆಸ್ಟ್ರಾ.
ಆ ಬತ್ಲೆ ಹೆಣ್ಮಗಳು ನಮ್ಮನ್ನೇ ಹಿಡ್ಕೊಂಡು ಹೊಂಟ್ಲ ಕುಣ್ಯಾಕ. ಯವ್ವ ಮೊದಲು ಬ್ಯಾಡ ನಮ್ಮ ಮಕ್ಕಳು ನೀನು ಅರ್ಗಿದಾವು ಬೇಡ ನಡಿ ಅಂದ್ರು.
ಹ್ಮ್ ಹ್ಮ್
ಸರ್ ಸುಳ್ಳಾಕೆ ಅಮೌಂಟ್ ಹಿಡ್ಕೊಂಡು ಹೇಳ್ತಾನೆ.
ಆಯ್ತು, ತೋಡ್ ತೋಡ್ ಕುಡ್ರಿ, ಮಜ್ಜಿಗೆ ಕುಡ್ರಿ.
ಇಲ್ಲಿ ಇದ್ರಾಗ ರೀ ನಮ್ಮ ಇದ್ರಾಗ ನಮ್ಮದೊಂದು ಕುರುಬರದೊಂದು ಮೀಟಿಂಗ್ ಇರ್ತೈತ್ರಿ ಅಲ್ಲಿ.
ಹಾ
ನಾವು ಸಂಘ ಮಾಡಿದ್ವು, ಒಂದೊಂದು ಸಂಘ ಮಾಡಿದ್ವು. ಸಂಘ ಮಾಡಿದಾಗ ಒಂದೊಂದು ಆರ್ಕೆಸ್ಟ್ರಾ ಇರ್ತಾವ.
ಕುರಿಗಾರ ಸಂಘ
ಒಂದು ನೂರು ಮರಿ ಕಡ್ದು ಬ್ಯಾಟಿ ಊಟಕ್ಕೆ ಜನಕ್ಕೆ ಊಟ ಕೊಡ್ತಾರೆ.
ಹಾ
ಒಂದು ನೂರು ಮರಿ ಕಡಿದು, ಒಂದು ನೂರು ಮರಿ ಕಡ್ದು ಏಸ್ ಹಳ್ಳಿ ಒಂದು ಜನ ಬಂದ್ರೆ ಊಟ ಮಾಡಿದ್ರು ದೇವತಿ
ಹಾ ಹಾ ಹಾ.
ನಮ್ಮ ಡಾಕ್ಟರ್ ಪ್ರಮೋದ್ ಬರ್ತಿರ್ಬೇಕು ಶಿವಮೊಗ್ಗ.
ಆ ಕಡೆ ಕಡೆ.
ಎಲ್ಲ ಬಿಟ್ಟು
ಹಾಂ, ಅಲ್ಲೇ ಅಲ್ಲೇ ಅಲ್ಲೇ.
ಎಲ್ಲ ಬಿಟ್ಟು ನನಗೆ ಗುದ್ದಿದ್ವಲ್ಲ.
ಈಗ ಅದೊಂದು ಸರ, ಈ ಜಾತಿ ಏನೈತಲ್ಲ,
ನಿಮಗೆ ಗುದ್ದಂಗಿಲ್ಲ, ನಿಮಗೆ ಗುದ್ದಂಗಿಲ್ಲ.
ಹ್ಞೂ.
ಈ ಜಾತಿಗೆ ಆ ಜಾತಿಯಾಗ ಭಾಳ ಸಿಗ್ತೈತೆ ರೀ ಇದು. ಜವಾರಿ ಜಾತ್ಯಾಗ ಭಾಳ ಸಿಗ್ತೈತೆ ರೀ ಇದು.
ಆ ಜಾತಿ ಜವಾರಿ ಜಾತಿಲಿ ಭಾಳ ಸಿಗುತ್ತೆ.
ಆಡಿನ ಜಾತಿ, ಮ್ಯಾಕೆ ಜಾತ್ಯಾಗ ಮ್ಯಾಕೆ ಜಾತ್ಯಾಗ ಭಾಳ ಸಿಕ್ಕರ ಇದೇನು ಮಾಡ್ತೈತಿ?
ಹಾಂ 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 ಹಾಂ.
ಸಿಕ್ಕಂದ್ರೆ ಇಲ್ಲ ಸರ್. ಇದು ಬಂದು ವಿಡಿಯೋ ಮಾಡ್ತಿದ್ರಲ್ಲ,
ಹ್ಞೂ.
ಅಲ್ಲ, ಮೈಕ್ ಹಾಕಿಲ್ಲ ಹಾಕಿಲ್ಲ.
ಆಯ್ತಾಯ್ತು ಆಯ್ತು.
ಹಾಂ, ಸ್ಟಾರ್ಟ್.
ಇದು ಬಂದು ಮಂಗಳಮುಖಿ ಅಂತೇಳಿ, ಅಂದ್ರೆ ಇದು ಹೆಣ್ಣು ಅಲ್ಲ, ಇದು ಗಂಡು ಅಲ್ಲ. ಇದಿರೋದ್ರಿಂದ ನಮ್ಮ ವಂಶ ಪಾರಂ ಪಾರಂಪರಿಕವಾಗಿ ಇದ್ರ ವಿಶೇಷತೆ ಏನಂತಂದ್ರೆ ಇದು ಗಂಡು ಅಲ್ಲ ಹೆಣ್ಣು ಅಲ್ಲ. ಬಟ್ ಇಂಥವೆಲ್ಲ ನಮ್ಮ ಮನೇಲಿ ಇರಬೇಕು. ಇದು ಹುಟ್ಟಿದ್ರೆ ಇದು ಯಾವುದು ದೇವರಿಗೂ ಮಾಡೋದಿಲ್ಲ, ಜೊತೆಗೆ ಸಾವಾದ್ರೆ ಇದು ಸೇಲಿಂಗು ಇಲ್ಲ, ಸೇಲಿಂಗು ಕೂಡ ಮಾಡೋದಿಲ್ಲ ಇದನ್ನ. ಇದು ಇರೋ ಇದು ಬಂದಾಗಿನಿಂದ ಮನೆಯಲ್ಲಿ ಮಂಗಳಮುಖಿಗೆ ಯಾರು ನೋಡ್ರಿ ಹೊರಗಡೆ ಹೋಗ್ಬೇಕಾದ್ರೆ ಆ, ಏನು ಅಂದ್ರೆ ಅವ್ರ ಬಗ್ಗೆ ಒಂದು ಏನೋ ಒಂದು ಅವೇರ್ನೆಸ್ ಇದೆ. ಆ ಥರ ಈ ಈ ಮಂಗಳ ಅಂದ್ರೆ ನಮ್ಮ ಕುರಿ ಇದ್ರಲ್ಲೂ ಕೂಡ ಆ ಥರ ಕಂಡು ಬರ್ತವೆ. ಇದು ಆ ಥರ ಮಂಗಳಮುಖಿ ಅಂತೇಳಿ. ಹಾ, ಇದಿರೋದ್ರಿಂದ ನಮ್ಗೆ ಒಳ್ಳೇದಾಗುತ್ತೆ ಅಂತೇಳಿ ಒಂದು ಹಿಂದಿನ ಇತಿಹಾಸ. ಹೀಗಾಗಿ ನಮ್ಮಲ್ಲಿ ಕೂಡ ಒಂದು ಮಂಗಳಮುಖಿ ಇದೆ. ಆ ಇದ್ರ ನೋಡ್ಬೋದು ನೀವು ಇಲ್ಲಿ. ಇದಕ್ಕೆ ಯಾವುದೇ ಥರ
ಹೌದು ಸರ್.
ನೋಡಿ.
ಹ್ಞೂ
ಏ, ಅದು ಬೇಕೇ ಬೇಕು ಸರ್.
ಅದೇನು ಬೇಡ.
ಇಲ್ರಿ, ಒಂದು ಸ್ವಲ್ಪ ನೋಡೋಣ. ಮಂದಿ ಮತ್ತು ಹಾಕಿದ್ವು ಅಂದ್ರೆ ಅವಾಗ ಅದು ಬೇಡ ಬೇಡ.
ಹಾ ಹಾ ಅದು ಹಂಗ ಹೋಗೋದು ಬೇಡ, ಅದೇನು ತೋರ್ಸೋದು. ಹಾ, ಆಯ್ತು ಆಯ್ತು ಆಯ್ತು,
ಹಾಂ, ಅದು ಬೇಡ ಬೇಡ, ಕರೆಕ್ಟ್ ಕರೆಕ್ಟ್.
ಅಷ್ಟೇ ಇಲ್ರಿ.
ಕಾನ್ಸೆಪ್ಟ್ ಮತ್ತೆ ಚೇಂಜ್.
ಕಾನ್ಸೆಪ್ಟ್ ಚೇಂಜ್ ಆಗಿಬಿಡುತ್ತೆ.
ಹ್ಞೂ.
ಹಾಂ, ಅಡ್ಡಾಡ್ತ ನೋಡ್ರಿ, ಅಡ್ಡಾಡ್ತಾ. ಹಾಂ, ಅದ ನೋಡ್ರಿ.
ಹ್ಞೂ
ಹುಷಾರಿಪ್ಪ, ನೀವು ಹುಷಾರಿ. ಟಗರಿದ್ದಂಗೆ
ಬಾ.
ತಲೆ ಸೇಮ್ ಹಂಗೈತೆ.
ಹ್ಮ್
ಹ್ಞೂ ಹ್ಞೂ
ಗಂಡು ಜಾತಿ ದೇವ್ರ ಹೆಂಗೆ ಸಿದ್ದ.
ಹ್ಞೂ.
ನಾನು ಹೇಳೇನೋ
ಹಾಯ್ಲೆ ಅಂದ್ರೆ ಗುದ್ದಲ.
ಗುದ್ದದು.
ಗುದ್ದು ಗುದ್ದು ರೀ, ಹುಡ್ಡಿ ಆಡ್ತೈತಲ್ಲ, ಹುಡ್ಡಿ ಆಡೋದು.
ಹ್ಞೂ, ಉಟಿ ಆಡೋದು.
ಹ್ಞೂ, ಸಣ್ಣ ಮಕ್ಳಿಗೆ ಭಾಳ ರೀ ಅದು.
ಹ್ಞೂ, ಫುಲ್ ಬರ್ಬೇಕು ಬಾಡಿ. ಹ್ಞೂ, ಓಕೆ.
ಇವತ್ತು
ಹ್ಞೂ.
ಹಾಂ, ಓಕೆ, ರೆಡಿ ಸರ್. ಏನು ಸರ್ ಇದು ಕುರಿ?
ಸರ್, ಇದು ಸೌತ್ ಆಫ್ರಿಕಾದ ಡಾರ್ಪರ್ ಅನ್ನುವಂಥ ತಳಿ ಕುರಿ. ಇದು ಗಂಡು. ನಾವು ಬೀಜದ ಟಗರ್ ಅಂತೇಳಿ ನಾವು ಕನ್ಸಿಡರ್ ಮಾಡಿ ನಮ್ಮ ಇರುವಂಥ ನಾರಿ ಸೋರನ್ನ ಕ್ರಾಸ್ ಮಾಡ್ಲಿಕ್ಕೆ ತಂದಿದ್ದೀವಿ. ಇದು ಬಂದು ಒಂದು ಆರಲ್ಲಿದೆ, ಅಂದ್ರೆ ಒಂದು ಎರಡೂವರೆ ವರ್ಷದ ಏಜ್ ಇದಕ್ಕೆ. ತೂಕ ಬಂದು ಒಂದು ಕ್ವಿಂಟಲ್ ಮೂವತ್ತೈದು ಕೆ ಜಿ, ನೂರ ಮೂವತ್ತೈದು ಕೆ ಜಿ ಇದೆ ಇವಾಗ ಪ್ರೆಸೆಂಟು.
ಇದು ಎಷ್ಟು ತೂಕ ತನಕ ಬೆಳೆಯುತ್ತೆ ಸರ್?
ಸರ್, ಇದು ಒಂದು ಮೂರು ನಾಲ್ಕು ವರ್ಷಕ್ಕೆ ಮ್ಯಾಕ್ಸಿಮಮ್ ಎರಡು ಕ್ವಿಂಟಲ್ವರೆಗೂ ಬರುತ್ತೆ. ಇಡೀ ಜಗತ್ತಿನ ಅತಿ ಹೆಚ್ಚು ತೂಕ ಹೊಂದಿ ಹೊಂದುವಂಥ ಕುರಿ ಅಂದ್ರೆ ಇದೆ. ಇದು ಬ್ಲಾಕ್ ಪರ್ಷಿಯನ್ ಮತ್ತು ಡಾರ್ಸೆಟ್ ಸೇರಿ ಎರಡು ತಳಿಗಳ ಸಂಗಮನ ಡಾರ್ಪರ್ ಅಂತಾಗಿದೆ. ಸೊ ಈ ಥರ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ ಅಂತ ಬರುತ್ತೆ. ಇದು ಬ್ಲ್ಯಾಕ್ ಹೆಡ್, ಸ್ವಲ್ಪ ಎಲ್ಲ ಬ್ಲ್ಯಾಕ್ ಪ್ಯಾಚಸ್ ಇರೋದ್ರಿಂದ ಸೊ ಎರಡು ಮಿಕ್ಸ್, ಬಟ್ ಪ್ಯೂರ್ ಡಾರ್ಪರ್ ಇದು. ಸೊ ನಾಟಿ ಕುರಿಗೆ ಅಥವಾ ನಾಟಿ ಅನ್ನೋದಕ್ಕಿಂತ ನಾರಿ ಸೋರನ್ನು ಕ್ರಾಸ್ ಮಾಡಿದ್ರೆ ಹುಟ್ಟುವಂಥ ಮರಿಗಳು ತೂಕನೂ ಕೂಡ ಜಾಸ್ತಿ ಬರುತ್ತೆ. ನಾವು ನಾರಿ ಟು ನಾರಿ ಬಿಟ್ಟಾಗ ಮೂರು ಮರಿಗಳು ಒಂಬತ್ತರಿಂದ ಹತ್ತು ಕೆ ಜಿ ಬಂದರೆ, ಡಾರ್ಪರ್ ಕ್ರಾಸ್ ಮಾಡಿದಾಗ ನಾರಿ ಹುಟ್ಟುವಂಥ ಮರಿಗಳು ಎರಡೇ ಮರಿ ಬರ್ತವೆ, ಬಟ್ ತೂಕ ಹತ್ತರಿಂದ ಹನ್ನೆರಡು ಕೆ ಜಿ ಬರ್ತವೆ ಎರಡು ಮರಿ ಸೇರಿ. ಅದೇ ನಾವು ನಾರಿ ಟು ನಾರಿ ಮಾಡಿದಾಗ ಅತಿ ಕಡಿಮೆ ತೂಕ ಬರುತ್ತೆ. ಸೊ ಅದಕ್ಕಾಗಿ ನಾವು ಡಾರ್ಪರ್ ಕ್ರಾಸ್ ಮಾಡ್ತಾ ಇದ್ದೇವೆ. ವೇಟ್ ಕೂಡ ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶಕ್ಕಾಗಿ ಈ ತಳಿನ ನಾವು ಇದನ್ನ ಮಾಡ್ತೀವಿ.
ಸರ್, ಈಗ ಡಾರ್ಪರ್ ಇರೋದು ತೋರಿಸ್ತೀರಾ? ಡಾರ್ಪರ್ ಕ್ರಾಸ್ ಆಗಿರುವಂಥ ಮರಿಗಳು ತೋರಿಸ್ತೀರಾ?
ಹಾಂ, ಇಲ್ಲೇ ಇಲ್ಲೇ ತೋರಿಸ್ತೀನಿ ರೀ.
ಹಾಂ, ಹಂಗೆ ಮಾಡು, ಹಂಗೆ ಕಂಟಿನ್ಯೂ.
ಸ್ವಲ್ಪ ಪಾಸ್ ಮಾಡಿ.
ಇಲ್ಲ, ಆಮೇಲೆ ಇದು ಮಾಡೋದು.
ಇಲ್ಲೇ ಇದೆ, ಇಲ್ಲೇ ಇಲ್ಲೇ ಇಲ್ಲೇ
ಹೇಳಮ್ಮ. ಹಲೋ.
ಸರಿ. ಇದು ಬಂದು
ಹಾಂ, ಹೇಳಮ್ಮ.
ಈ ಕುರಿ ಬಂದು ನಾರಿ ಸೋರ್ನ ಈ ಡಾರ್ಪರ್ ಟಗರನ್ನ ಕ್ರಾಸ್ ಮಾಡಿದ ಹುಟ್ಟಿದಂಥದ್ದು. ಬಾಲ ನೋಡಿ, ಬಾಲ ಆಗಿರ್ಬೋದು, ಬಾಲ ಆಗಿರ್ಬೋದು.
ಸ್ವಲ್ಪ ಸ್ವಲ್ಪ.
ಆಮೇಲೆ ಇದು, ಆಮೇಲೆ ಇನ್ನು
ಹಲೋ ಹಲೋ, ನಮಸ್ಕಾರ ಸರ್. ಹಾಂ, ಆರಾಮಿದ್ದೀನಿ. ಹಾಂ, ಹೌದು ಸರ್.
ಸರ್ ಓಕೆ, ಇದು ಕೂಡ ಡಾರ್ಪರ್ ಟಗರಿಂದ ಕ್ರಾಸ್ ಮಾಡಿ ಹುಟ್ಟಿದಂತ ವೈಟ್ ಹೆಡ್ ಹುಟ್ಟಿದೆ.
ಹಾಂ
ಸೊ ಇದ್ರ ಇದ್ರ ಪ್ರತಿಶತ ಬಂದು ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಡಾರ್ಪರ್ ಕನ್ವರ್ಟ್ ಆಗಿದೆ. ಏನಕ್ಕಂದ್ರೆ ಆಲ್ ಬ್ಲ್ಯಾಕ್ ಪ್ಯಾಚಸ್ ಇರೋದ್ರಿಂದ ಇದು ಪರಿಪೂರ್ಣವಾಗಿ ವೈಟ್ ಹೆಡ್ ಬಂದಿದೆ ನೋಡ್ಬೋದು. ಸೊ ಈ ಮರಿಗಳು ತೂಕ ಕೂಡ ಚೆನ್ನಾಗಿ ಬರುತ್ತೆ. ಸೊ ಇದು ಹೆಣ್ಣುಗುರಿಗೆ ನಾ ಇನ್ನೊಂದ್ಸಲ ಪ್ಯೂರ್ ಡಾರ್ಪರ್ ಬಿಟ್ಟಾಗ ಎಫ್ ಟು, ಇದು ಎಫ್ ಒನ್, ಇದು ಇನ್ನೊಂದ್ಸಲ ಇದಕ್ಕೆ ನಾವು ಇನ್ನೊಂದು ಪ್ಯೂರ್ ನಾರಿ ಡಾರ್ಪರ್ ಬಿಟ್ಟಾಗ ಎಫ್ ಟು ಬರುತ್ತೆ.
ಹಾಂ ಹ್ಞೂ.
ಅವಾಗ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಬರ್ಬೋದು. ಅವಾಗ ಪರಿಪೂರ್ಣವಾಗಿ ಡಾರ್ಪರ್ನ ಕನ್ವರ್ಟ್ ಆಗುತ್ತೆ.